ಬರೇ 1 ಎಕರೆದಾಗ 2ರಿಂದ 2.5 ಲಕ್ಷ ರೂಪಾಯಿ ಆದಾಯ ಐತೆ ನಮ್ದು. ಈಗ ಏನೇನೈತೆ ಎಲ್ಲ ನಿಮ್ಗೆ ಹೇಳ್ತೇನೆ. ಈಗ ಅಕಡಿ ಕಾಳು ಎಲ್ಲ ನಮ್ಮ ಮನೆ ಪೂರ್ತಿಗೆ ಕಾಳಕ್ಕ ವರ್ಷ ಪೂರ್ತಿ. ಶೇಂಗಾದ ಎಣ್ಣೆ ಹಾಕ್ಸ್ಕೊಬೋದು ನಾವು, ಶೇಂಗಾ ಚಟ್ನಿ ತಿನ್ಬೋದು, ಶೇಂಗಾದ ಉಂಡೆ ತಿನ್ಬೋದು. ಆಮೇಲೆ ಅಲಸಂದಿ ಕಾಳು ಪಲ್ಯಕ್ಕೆ ಆಕ್ಕವ, ಬ್ಯಾಳಿ ಹೊಡೆದ್ರು ಪಲ್ಯಕ್ಕೆ ಆಕ್ಕವ, ಗುರೆಳ್ಳು ಚಟ್ನಿ ಮಾಡ್ಕೊಬೋದು, ಸಾಸ್ವೆ ಅಕ್ಕವ, ಆಮೇಲೆ ಎಳ್ಳು ಅಕ್ಕವ, ಎಳ್ಳು ಉಂಡೆ ಉಣ್ಬೋದು, ಎಳ್ಳು ಎಣ್ಣೆ ಹಾಕ್ಸ್ಬೋದು. ಆಮೇಲೆ ಎಲ್ಲ ನಾವು ಅವ್ರಿ ಕಾಳು ಹಾಕಿದ್ವಿ ಅಂದ್ರೆ ಪಲ್ಯಕ್ಕೆ ಅವ್ರಿ ಅಕ್ಕವ, ಬೀಜ ಹಿಡ್ಕೊಬೋದು. ಆಮೇಲೆ ಸುತ್ತಲೂ ನಾವೆಲ್ಲ ಕಾಡು ಗಿಡ ಹಚ್ಚೀವಿ. ಈ ಒಂದು 450 ಗಿಡ ಅದ ನಮ್ಮ. ಸಾಗವಾನಿ ಗಿಡ, ಸಿಲ್ವರ್ ಗಿಡ, ಹೆಬ್ಬೇವು, ಮಹಾಗಾನಿ, ಆಕಾಶಿ ಎಲ್ಲ ಜಾತಿವೂ ಗಿಡ ಹಚ್ಕೊಂಡಿವಿ. 450 ಗಿಡ ಅಂದ್ರೆ ಒಂದು 10,000 ರೂಪಾಯಿ ಮಾರೈತಪ್ಪ ಅಂದ್ರೆ ಅದು ಈ ಒಂದು 10-15 ವರ್ಷ ಆತು ನಾವು ಹಚ್ಚಿ. ಇನ್ನೊಂದು 5-6 ವರ್ಷಕ್ಕೆ ಒಂದು 10-10 ಸಾವಿರ ರೂಪಾಯಿ ಮಾರಿದ್ರೂ ಒಂದು 30-40 ಲಕ್ಷ ರೂಪಾಯಿ ಬರೀ ಗಿಡನ ಹಾಕೋ ನಮ್ಮ. ಅದು ಬ್ಯಾಂಕ್ನಾಗ FD ಮಾಡ್ದಂಗೆ ನಾವು. ಈಗ 20 ವರ್ಷ ನಾವು ಗೊಂಜಾಳ ಬೆಳೆದ್ರೂ 20,000 ಉಳ್ಸೋಕ್ಕಾಗಿಲ್ಲ ಯಾರಿಗೂ, ನಮಗೂ ಆಗಂಗಿಲ್ಲ ಅದು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ತಮ್ಮ ಹೊಲ ಸುತ್ತಲ ಗಿಡ ಹಚ್ಕೋರಿ. ಆಮೇಲೆ ನಮ್ಮ ಮನೆ ಪೂರ್ತಿಗೆ ಆಗೋಷ್ಟು ಹಣ್ಣಿನ ಗಿಡ ಬೆಳ್ಕೊರಿ. ಆಮೇಲೆ ತರಕಾರಿ ಬೆಳೀರಿ, ಸೊಪ್ಪು ಬೆಳೀರಿ, ಆಮೇಲೆ ಎಲ್ಲ ಅಕಡಿ ಕಾಳು ಬೆಳೀರಿ. ಯಾಕೆ ಬರಂಗಿಲ್ಲ ಅದು? ಆದಾಯ ಬಂದೇ ಬರ್ತೈತಿ. ಅದಕ್ಕೋಸ್ಕರ ನಾವೀಗ ಒಂದು 65 ಮಾವಿನ ಗಿಡ ಅದಾವ. 65 ಮಾವಿನ ಗಿಡ ಅಂದ್ರೆ 70,000 ಕೊಟ್ಟೇವಿ ನಾವು. ಅಂದ್ರೆ ಒಂದು ಗಿಡ 1,000 ರೂಪಾಯಿಗೆ ಮೇಲೆ ಆತು ನಮ್ದು. ಆಮೇಲೆ ಸಾಕಷ್ಟು ಹಣ್ಣು ತಿಂದೇವಿ, ಸೀಕರ್ಣಿ ಉಂಡೇವಿ, ಆಮೇಲೆ ನಮ್ಮ ಸಂಬಂಧಿಕರಿಗೆಲ್ಲ ಕೊಟ್ಟೇವಿ. ಆಮೇಲೆ ನಾವು ತಿಂದು ಉಂಡು ಎಲ್ಲ ಅದ್ರದ್ದು ತಪ್ಪಲ ಎಲ್ಲ ಉದುರಿ ನಮ್ಗೆ ಗೊಬ್ಬರ ಆಕತಿ. ಆಮೇಲೆ ಪ್ಯಾರ್ಲೆ ಗಿಡ ಅದಾವು ಮನೆ ಪೂರ್ತಿಗೆ, ಸೀತಾಫಲ ಅದಾವು, ನಿಂಬೆ ಗಿಡ ಅದಾವು. ಆಮೇಲೆ ಕರಿಮೇದ ಗಿಡನೂ ನಾವು ಪ್ರತಿ ತಿಂಗಳು ಕಟಾವು ಮಾಡ್ತೀವಿ. ಪ್ರತಿ ತಿಂಗಳು ನಮ್ಗೆ 100 ಗಿಡ ಅದಾವ. ಒಂದು ಗಿಡಕ್ಕೆ 10 ರೂಪಾಯಿ ಹಿಡಿದ್ರೂ 100 ಗಿಡಕ್ಕೆ 1,000 ರೂಪಾಯಿ ಆತು ನಮ್ಗೆ. ಪ್ರತಿ ತಿಂಗಳು 1,000 ರೂಪಾಯಿ ನಮ್ಗೆ ಗ್ಯಾರಂಟಿ ಅದ. ಹೆಂಗೆ ಮೋದಿ ನಮ್ಗೆ 2,000 ರೂಪಾಯಿ ಕೊಡ್ತಾರೆ, ಹಂಗೆ ಪ್ರತಿ ತಿಂಗಳು ನಮ್ಗೆ ಪೆನ್ಷನ್ ಇದ್ದಂಗೆ ಅದ 1,000 ರೂಪಾಯಿ. ಹಂಗೆ ಅದನ್ನು ಮತ್ತೆ ನಾವು ಮೌಲ್ಯವರ್ಧನೆ ಮಾಡ್ತೀವಿ. ಈಗ ಮಕ್ಕಳು ಕರಿಬೇವು ತಿನ್ನಂಗಿಲ್ಲ ಅಡುಗೆ ಒಳಗೆ ಅಂತೇಳಿ ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿದ್ರೆ 1,000 ರೂಪಾಯಿ ಇದ್ದಿದ್ದು ಮತ್ತೆ 2,000 ರೂಪಾಯಿ ಲಾಭ ಸಿಗ್ತದೆ ನಮ್ಗೆ. ಹೀಗೆಲ್ಲ ಮಾಡ್ಕೊತ ಹೊಂಟೇವಿ. ಆಮೇಲೆ ಇದು ಜವಾರಿ ಪ್ಯಾರ್ಲ ಸಾಕಷ್ಟು ಕಾಯಿ ಬಿಡ್ತೈತಿ, ಹಣ್ಣು ಮಾತ್ರ ಭಾರಿ ರುಚಿ. ನಾವು ಮನೆ ಪೂರ್ತಿಗೆ ಏನು ಮಾರಾಟ ಮಾಡಂಗಿಲ್ಲ, ಮನೆ ಪೂರ್ತಿ ತಿಂದು ಬಳಸ್ತೀವಿ.
ನೋಡ್ರಿ, ಇದು ಅಲಸಂದಿ. ಯಾವುದೇ ನಾವು ಔಷಧಿ ಹೊಡೆದಿಲ್ಲ, ಗೊಬ್ಬರ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಬೆಳೆದೈತೆ ಅಲಸಂದಿ. ಎಡಮಠ ಐತೆ ಅಲಸಂದಿ. ಇನ್ನೂ ಅಂಗಲಾಗೈತ್ರಿ ಇದು. ಅಂಗಲಾಗಿದ್ದಕ್ಕೆಲ್ಲ ಬೈಲು ಬೈಲು ಕಾಣಕತ್ತೈತಿ. ಏನು ಅಡವು ಇದ್ದಿದ್ರೆ ನಾವು ಇಲ್ಲೇನು ಹೋಗಾಕ ಬರ್ತಿದ್ದಿಲ್ಲ ಹೊಲದಾಗ, ಹಂಗೆ ಇರ್ತಿತ್ತು ಇದು. ಆಮೇಲೆ ಮತ್ತೆ ನಾವು ಒಂದೊಂದು ಪಟ್ಟಿ ಒಳಗೆ ಏನು ಮಾಡೇವಿ, 30 30 ಮಾವು ಹಚ್ಕೊಂಡು ಮತ್ತೆ ಅದ್ರ ಒಂದಿಷ್ಟು ದಾಳಂಬ್ರಿ, ಒಂದಿಷ್ಟು ರಾಮಫಲ ಹಾಕೇವಿ. ಇನ್ನೂ ಅದು ಕಾಯಿ ಬಿಟ್ಟಿಲ್ಲ. ಆಮೇಲೆ ಮತ್ತೆ ಮಧ್ಯ ಅದು ಹುಲ್ಲು ಹಚ್ಕೊಂಡಿವಿ, ನೇಪಿಯರ್ ಹುಲ್ಲಿದೆ, ನೇಪಿಯರ್ ಹುಲ್ಲು ಹಚ್ಕೊಂಡೇವಿ. ಆಮೇಲೆ ನೋಡ್ರಿ, ಇದೆಲ್ಲ ಈಗ ಇದು ಹಾಕಿದ್ವಿ, ಗಜ್ಜರಿದೆ, ಗಜ್ಜರಿ ಹಾಕಿವಿ, ಹುಲ್ಲು ಆಗೈತಿ, ಹುಲ್ಲು ಕಿಲ್ಲಾಕತ್ತೀವಿ.
ಕ್ಯಾರೆಟ್ ರೀ.
ಹಾಂ, ಕ್ಯಾರೆಟ್, ಇದು ಬೀಟ್ರೋಟ್ ರೀ ಇದು. ಹಂಗ ಇದನ್ನ ಹಾಕಿದ್ದು ನಾವೀಗ ಪ್ರಯೋಗ ಮಾಡಕ್ಕೆ ಹಾಕೀವ್ರಿ. ನಮ್ಮ ಹೊಲ್ದಾಗ ಬರ್ತೈತಿ ಇಲ್ಲ ಅಂತೇಳಿ ಗಡ್ಡಿ ಸ್ಟಾರ್ಟ್ ಆಗೈತಿ ನೋಡ್ರಿ. ಹಂಗೆ ಪ್ರಯೋಗ ಮಾಡಕ್ಕೆ ಹಾಕೀವಿ. ಇದು ಈ ಗುಡ್ಡದಾಗ ಬೆಳಿತೈತಿ ಇಲ್ಲ ಅಂತ, ಕಲ್ಲು ಭೂಮಿ ಇದು ಬರ್ತೈತಿ ಅಂದ್ರೆ ಮುಂದಿನ ವರ್ಷ ಮತ್ತೆ ನಾವು ಒಂದು 10 ಗುಂಟೆ ಹಿಂಗೆ ಮಾಡೋರು. ಆಮೇಲೆ ಇದು ರಾಜಗಿರ ಬೀಜೋತ್ಪಾದನೆಗೆ ಆಗಿ ಹಾಕೀವಿ. ಕೆಂಪು ರಾಜಗಿರ, ಹಸಿರು ರಾಜಗಿರ, ಬಿಳಿ ರಾಜಗಿರ ಎಲ್ಲ ಮಿಕ್ಸ್ ಅದಾವ ಇದ್ರಾಗ. ತೆನಿ ಬಂದ ಮೇಲೆ ನಾವು ಸಪ್ರೇಟ್ ಸಪ್ರೇಟ್ ಕೋದು ಬೇರೆ ಬೇರೆ ಮಾಡಿಬಿಡ್ತೀವಿ. ಮುಂದಿನ ವರ್ಷಕ್ಕೆ ಏನು ಮಾಡ್ತೀವಿ, ಒಂದೊಂದು ಪ್ಲಾಟ್ ಬಿಳಿದ ಬೇರೆ, ಕರಿದ ಬೇರೆ, ಕೆಂಪದ ಬೇರೆ, ಹಸಿರದ ಬೇರೆ, ಈ ಥರ ಮಾಡ್ತೀವಿ. ಅಂದ್ರೆ ಈ ವರ್ಷದ ನಮ್ಗೆ ಮಿಕ್ಸ್ ಆಗೈತೆ ಎಲ್ಲ ಬೀಜ, ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ತೀವಿ. ಆಮೇಲೆ ಎಲ್ಲ ಜವಾರಿ ಟಮಾಟಿ, ಈಗ ಮಾರ್ಕೆಟ್ನಾಗ ಟೊಮಾಟಿ ಬರ್ತಾವೆ, ಈ ಥರ ಇರ್ತಾವೆ ಕೆಂಪು ಕೆಂಪುನು. ಆದ್ರೆ ಆ ಟೊಮಾಟಿ ತಿನ್ನೋದ್ರಿಂದ ಕಿಡ್ನಿ ಒಳಗೆ ಹಳ್ಳಾಕತ್ತಿ ಅಂತ ನಾನು ಕೇಳೀನಿ, ಹಂಗೆ ಮಂದಿ ಹೇಳೋದು, ಅಂದ್ರೆ ನನಗೂ ಗೊತ್ತಿಲ್ಲ. ಇದು ಜವಾರಿ ಟೊಮಾಟಿ ತಿನ್ರಿ, ಅದನ್ನು ತಿನ್ನೋದಕ್ಕಿಂತ ಸಣ್ಣ ಕಾಯಿ ಇದೆ, ತೀಟೆ ಕಾಯಿ ಬರ್ತೈತಿ ಇದು, ಸಣ್ಣ ಕಾಯಿ ಭಾರಿ ರುಚಿ ಇರ್ತೈತಿ ಇದು ಹುಳ್ಳಗೆ. ಅದನ್ನು ತಿಂದ್ರೆ ಆ ಸಾಂಬಾರು ಮತ್ತೆ ಉಣ್ಬೇಕು ಅನಿಸ್ತೈತಿ. ಅದು ಆರೋಗ್ಯಕ್ಕೂ ತುಂಬ ಒಳ್ಳೇದು. ಆಮೇಲೆ ಒಂದು ಗಿಡ ಎರಡು ಗಿಡ ನಾವು ಹಚ್ಕೊಂಡ್ಬಿಟ್ರೆ ರೊಕ್ಕನ ವಾರ ವಾರ ನಾವು ಸಂತಿಗೆ ತರೋದು ತಪ್ತೈತಿ.
ಹಿಂಗಾಗಿ ಇಲ್ಲಿ ಅರ್ಶಿನ ಹೇಳಿದ್ದೆ ನಾನು, ಅರ್ಶಿನನೂ ಬೆಳಿತೀವಿ ಅಂತೇಳಿ. ಈ ಅರ್ಶಿನ ಒಂದು ಅರ್ಧ ಗುಂಟೆ ಹಾಕಿದ್ದೆ, ಈ ಸಲ ಒಂದು 2 ಗುಂಟೆ ಹಾಕತ್ತಿದ್ದೆ, 2 ಗುಂಟೆ ಹಾಕೀನಿ. ಅಂದ್ರೆ ಹೋದ ವರ್ಷ ನಾವು ಅರ್ಶಿನ ಭಾಳ ಬೇಡಿಕೆ ಬಂತು ನಮ್ಗೆ. ಆ ರೈತರು ನಮಗೆ ಅರ್ಶಿನ ಗಡ್ಡೆ ಕೊಡ್ರಿ, ನಮಗೆ ಅರ್ಶಿನ ಪುಡಿ ಕೊಡ್ರಿ ಅನ್ನೋದಕ್ಕೆ ನಾವೇನು ಮಾಡಿದ್ವಿ, ಈ ವರ್ಷ ಜಾಸ್ತಿ ಮಾಡೀವಿ. ಯಾವುದೇ ನ್ಯಾಚುರಲ್ ಬೆಳೆದೇವು ಇದನ್ನು, ಯಾವುದೇ ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ಏನೂ ಹಾಕಿಲ್ಲ ಇದಕ್ಕೂ ನಾವು. ಆಮೇಲೆ ಇಲ್ಲೇ ಒಂದು ಕೃಷಿ ಹೊಂಡ ಮಾಡ್ಕೊಂಡೇವಿ. ನಮ್ಮ ಜಮೀನಿನ ನೀರಷ್ಟೇ ಬರ್ಬೇಕಿಲ್ಲ, ಬೇರೆದವ್ರ ಜಮೀನಿನ ನೀರನ್ನು ನಾವು ತೊಗೊಳಂಗಿಲ್ಲ. ಯಾಕಪ್ಪ ಅಂದ್ರೆ ಬೇರೆದವರು ಕೆಮಿಕಲ್ ಔಷಧಿ ಹೊಡೆದಿರ್ತಾರೆ, ಕೆಮಿಕಲ್ ಗೊಬ್ಬರ ಹಾಕಿರ್ತಾರೆ. ಅವ್ರದ್ದು ನೀರು ನಮ್ಮ ಹೊಲಕ್ಕೆ ಬಂದ್ರೆ ನಾವು ಶುದ್ಧವಾಗಿದ್ರೂ ಅದು ಕಲ್ಮಶ ಆಗೇ ಬಿಡ್ತೈತಿ. ಅದಕ್ಕೋಸ್ಕರ ಸುತ್ತಲ ಬದು ಹಾಕಿವಿ, ಒಂದೊಂದು ಅಡಿ ಬದು ಹಾಕೊಂಡೇವಿ ನಾವು. ನೋಡ್ರಿ, ಇಲ್ಲಿ ನೋಡ್ಬೋದು ಬದುವ ದೊಡ್ಡ ದೊಡ್ಡ ಬದು ಹಾಕೀವಿ. ಏನು ಒಂದು ಹನಿ ನೀರನ್ನು ಯಾರ್ದು ನಮ್ಮ ಹೊಲದ ನೀರು ಎಲ್ಲಿ ಹೊರಗೂ ಬಿಡಂಗಿಲ್ಲ, ಬೇರೆಯವ್ರ ನೀರು ಒಂದು ಹನಿನೂ ನಾವು ತಗೊಳಂಗಿಲ್ಲ. ಅಂತರ್ಲೆ ಮಳೆ ನೀರು ಬಿದ್ದಿದ್ದು ನಮ್ಮ ಭೂಮಿ ಒಳಗಿಂದ ಕೃಷಿ ಹೊಂಡ ಐತಿ, ಕೃಷಿ ಹೊಂಡಕ್ಕೆ ನೀರು ಬರ್ತೈತಿ. ಆಮೇಲೆ ಬದುಗೆಲ್ಲ ಕಾಡು ಮರ ಏನು ಹಚ್ಕೊಂಡೇವಿ, ಅದ್ರ ಜೊತೆಗೆ ಮತ್ತೆ ಇಲ್ಲೇ ಕುದುರೆ ಮೆಂತೆ ಹುಲ್ಲು ಹಚ್ಕೊಂಡೇವಿ. ಇದು ನೋಡ್ಬೋದ್ರ ಕುದುರೆ ಮೆಂತೆ ಇದೆ. ಇದು ಕುದುರೆ ಮೆಂತೆ ಯಾಕಂತಾರಪ್ಪ ಅಂದ್ರೆ ಅವಾಗ ಏನ ಇದನ್ನ ಕುದುರೆಗೆ ತಿನ್ನಿಸಿ ಓಡಿಸ್ತಿದ್ರಂತ, ಅದಕ್ಕೋಸ್ಕರ ಕುದುರೆ ಮೆಂತೆ ಅಂತಾರ. ಇದನ್ನ ನಾವು ಹಚ್ಕೊಂಡೇವಿ. ಇದು ಕುರಿ ಆಡು ಆಮೇಲೆ ಆಕಳಕ್ಕೆ ತಿನ್ಸೋದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಕತಿ. ಆಮೇಲೆ ಭಾರಿ ಚೆನ್ನಾಗಿ ಬೆಳಿತೈತಿ ಇದು. ಈಗ ಬರೀ ನಾವು ಕೃಷಿ ಹೊಂಡದ ಅಷ್ಟೇ ಬೆಳೆ ಇದು ಮಾಡ್ಕೊಂಡಿಲ್ಲ, ಕೃಷಿ ಹೊಂಡದ ಬದು ಗಟ್ಟಿ ಆಗಲಿ, ಆಮೇಲೆ ಆ ಕೃಷಿ ಹೊಂಡ ನೀರು ತಂಪಾಗಿರಲಿ, ಆಮೇಲೆ ಅಲ್ಲಿ ಬಂದು ಪಕ್ಷಿಗಳು ಬಂದು ವಾಸ ಮಾಡಲಿ, ಗೂಡು ಕಟ್ಕೊಲಿ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲ ಸುತ್ತಲ ಕಾಡು ಮರ ಬೆಳೆಸೀವಿ. ಆಮೇಲೆ ನೀರ್ಲ ಹಣ್ಣಿನ ಗಿಡ ಅದೇ ತಾನ ನ್ಯಾಚುರಲ್ ಆಗಿ ಹಕ್ಕಿ ಬಂದು ಕುತ್ಕೊಂಡು ಅಲ್ಲಿ ಹಿಕ್ಕಿ ಹಾಕಿ ಬೀಜ ಹಾಕಿ ಹೋಗೈತಿ. ನ್ಯಾಚುರಲ್ ಆಗಿ ಅದು ನೀರ್ಲ ಗಿಡ ಹುಟ್ಟೈತಿ. ಅದು ಯಾವ್ದು ನೀರ್ಲ ಗಿಡ ಅಂತ ನಮ್ಗೆ ಗೊತ್ತಿಲ್ಲ, ಹಣ್ಣು ಆದ್ಮೇಲೆ ಗೊತ್ತಾಗತ್ತೆ. ಆಮೇಲೆ ಎಲ್ಲ ಸಿಲ್ವರ್ ಗಿಡನ ಬೆಳೆಸೀವಿ. ಆಮೇಲೆ ನುಗ್ಗಿ ಗಿಡ ನುಗ್ಗಿ ಗಿಡನೂ ಹಾಕ್ಕೊಂಡಿದ್ದೀವಿ, ಒಂದು 20 ಗಿಡ ಇದಾವ ಅದು ಸುತ್ತಲ. ಇದು ನುಗ್ಗಿ ಗಿಡ ಭಾಳ ಶ್ರೇಷ್ಠವಾದ ಸೊಪ್ಪಿನೊಳಗೆ ಶ್ರೇಷ್ಠವಾದ ಸೊಪ್ಪು. ಇದನ್ನು ನಾವು ಸಾಂಬಾರು ಈ ಥರ ಒಂದು ಎಲೆ ಹರಿದು ಈ ಥರ ಇದನ್ನ ಸ್ವಚ್ಛ ತೊಳೆದು ಒಗ್ಗರಣೆ ಕೊಟ್ಟು ಸಾಂಬಾರು ಮಾಡ್ಕೊಂಬಿಟ್ರೆ ಯಾವ ಇದನ್ನು ಚಿಕನ್ ಸಾಂಬಾರು ಹತ್ತಂಗಿಲ್ಲ, ಇದ್ರ ಮುಂದೆ ಎಗ್ ಸಾಂಬಾರು ಹತ್ತಂಗಿಲ್ಲ. ಇದನ್ನು ಒಂದು ಸಲ ತಿಂದು ನೋಡ್ರಿ, ಈ ಸಾಂಬಾರು ಇಲ್ಲದೆ ಯಾರು ಊಟನ ಮಾಡಂಗಿಲ್ಲ, ಅಷ್ಟು ಅದ್ಭುತವಾಗೈತಿ. ಇದನ್ನು ನಾವು ವಾರದಲ್ಲಿ ಒಂದು 2 ಸಲ 3 ಸಲ ನಾವು ಈ ಸೊಪ್ಪಿನ ಸಾರು ಮಾಡ್ತೀವಿ, ನುಗ್ಗಿಕಾಯಿ ಸಾರು ಮಾಡ್ತೀವಿ. ಭಾಳ ಅಂದ್ರೆ ಭಾಳ ಔಷಧಿ ಗುಣ ಐತಿ, ಕ್ಯಾಲ್ಸಿಯಂ ಅಂಶ ಭಾಳ ಐತಿ. ಎಲ್ಲ ಸೊಪ್ಪು, ಮೂಲಂಗಿ, ಕಿರಿಕ್ಸಾಲಿ, ಮೆಂತೆ, ಕೊತ್ತಂಬರಿ, ಪಾಲಕ್ಕು ಎಲ್ಲ ಸೊಪ್ಪಿಗಿಂತನೂ ಶ್ರೇಷ್ಠವಾದ ಸೊಪ್ಪು ಅಂತ ಹೇಳ್ಬೋದು. ಸೊಪ್ಪಿನ ರಾಜನ ಅಂತ ಹೇಳ್ಬೋದು ಅದಕ್ಕೆ. ಇದ ನೋಡ್ರಿ ಎಲ್ಲ ನುಗ್ಗಿಕಾಯಿ ಸೊಪ್ಪು. ಆಮೇಲೆ ಎಲ್ಲ ನ್ಯಾಚುರಲ್ ಆಗಿ ನಾವು ಯಾವುದೇ ಒಂದು ಟ್ರೀಟ್ಮೆಂಟ್ ಮಾಡಲಿಲ್ಲಪ್ಪ, ಕೆಮಿಕಲ್ ಔಷಧಿ ಹೊಡಿಲಿಲ್ಲ ಅಂದ್ರೆ ತಾವ ಹಾಗಲಕಾಯಿ ಬೀಜ ಹುಟ್ಕೊತಾವ, ತಾವ ಬಳ್ಳಿ ಬರ್ತಾವ, ತಾವ ನಮ್ಗೆ ಹಾಗಲಕಾಯಿ ಕೊಡ್ತಾವ. ನಾವೇನು ಅದಕ್ಕೆ ಬೀಜ ಹಾಕೋದು ಬೇಕಾಗಿಲ್ಲ, ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಔಷಧಿ ಹಾಕೋದು ಬೇಕಾಗಿಲ್ಲ. ಆಮೇಲೆ ಇದು ನೋಡ್ರಿ ಮರಗೆಣಸಿದೆ. ಮರಗೆಣಸು ಇದು ಭೂಮಿ ಒಳಗೆ ಬೆಳೆದಿದೆ, ಲೊಟ್ ಲೊಟ್ ಗಡ್ಡೆ ಆಕತ್ರಿ ಇದು. ಇದು ಗಡ್ಡೆ ಹಂಗೆ ಬಿಟ್ಬಿಟ್ರೆ ಒಂದು ವರ್ಷ 2 ವರ್ಷ ಬಿಟ್ಬಿಟ್ರೆ ಇದು ರೈತರು ಎತ್ತಿಗೆ ಹುಡೋ ನಗ ಆದಂಗೆ ಆಕತಿ, ಅಷ್ಟು ದೊಡ್ಡ ಗಡ್ಡೆ ಬರ್ತೈತಿ ಇದು. ಸಣ್ಣ ಪ್ರಮಾಣಪ್ಪ ಅಂದ್ರೆ ಒಂದು ಮೊಳದ ಥರ ಗಡ್ಡೆ ಬಂದ್ರೆ ಅದು ತಿನ್ನಕ್ಕೆ ಭಾಳ ಚಲೋ ಅಂತ ಹೇಳ್ಬೋದು. ಇದನ್ನು ಮರಗೆಣಸು ಮರಗೆಣಸಿಂದ ಇದು ಮಾಡ್ತಾರೆ, ಸಾಬುದಾನಿ ತಯಾರು ಮಾಡ್ತಾರಂತ. ಆಮೇಲೆ ಇದನ್ನು ನಾವು ಕುದಿಸ್ಕೊಂಡು ಉಪ್ಪು ಹಾಕ್ಕೊಂಡು ಈಗ ಹೆಂಗೆ ಗೊಂಜಾಳ ತಿಂತಾರ ಹಂಗೆ ಇದನ್ನ ತಿಂದ್ರೆ ಭಾಳ ಆರೋಗ್ಯಕ್ಕೆ ಚಲೋ ಇದೆ. ಆಮೇಲೆ ಇದರಿಂದ ಮೈದಾ ತಯಾರು ಮಾಡಿಕೊಂಡು ಜಾಮೂನೆಲ್ಲ ಮಾಡ್ಕೋಬೋದು. ಇದನ್ನು ಕುದಿಸಿ ಅದನ್ನು ಪುಡಿ ಮಾಡಿ ನೆರಳಲ್ಲಿ ಒಣಗಿಸಿ ಅದರ ಪೌಡ್ರಿಂದ ಜಾಮೂನು ಮಾಡ್ಕೊಂಡ್ರೆ ಸಖತ್ ಟೇಸ್ಟ್ ಇರ್ತೈತಿ. ಅದನ್ನು ನಾವು ತಿಂದೇವಿ, ಬಳಕೆ ಮಾಡೇವಿ, ಫಸ್ಟ್ ಕ್ಲಾಸ್ ಐತಿ. ಆಮೇಲೆ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಆಮೇಲೆ ಹಲಸಿನ ಗಿಡ ಇದು ಈಗ ಮೇಳಕ್ಕೆ ಹೋಗಿದ್ವಿ, ಇಲ್ಲೇ ಸಹಜ ಸಮೃದ್ಧ ಸಂಸ್ಥೆಯ ವತಿಯಿಂದ ಮೇಳಕ್ಕೆ ಹೋಗಿದ್ವಿ. ಅವರು ಮೇಳದಲ್ಲಿ ಶಂಕರ ಹಲಸು, ಸಿದ್ಧ ಹಲಸು ಅಂತೇಳಿ ತುಮಕೂರು ಕಡೆಗೂ ಬಂದಿದ್ವು. ಅಲ್ಲಿ ನಾವು ಒಂದು 5 ಗಿಡ ತೊಗೊಂಬಂದೇನಿ. ಶಂಕರ, ಸಿದ್ದು, ಈ ಥರ ಬೇರೆ ಬೇರೆ ವೆರೈಟಿವು ಹಾಕ್ಕೊಂಡಿದ್ದೇನೆ, ರುದ್ರಾಕ್ಷಿ ಹಲಸು ಅಂತ. ಆಮೇಲೆ ಇದೆ ನೋಡ್ರಿ ಗೆಣಸು ಹೇಳಿದ್ನಲ್ಲ ನಾನು, ಗುಲಾಬಿ ಸಿಹಿ ಗೆಣಸು, ಎಲೆ ಮಾತ್ರ ಬಿಳಿ ಇರ್ತೈತಿ, ಗೆಣಸು ಮಾತ್ರ ಗುಲಾಬಿ ಬಣ್ಣದ್ದು. ಇದು 3 ತಿಂಗಳ ಬೆಳೆ ಇದೆ. ಇದನ್ನು ನಾವು ಮಾರ್ಕೆಟಲ್ಲಿ ಗೆಣಸು ಬೆಳೆಸ್ತೇವಲ್ಲ, ಅದೇ ಥರ ಗೆಣಸು ಕುದಿಸ್ಕೊಂಡು ತಿನ್ಬೋದು. ಆಮೇಲೆ ಹುಗ್ಗಿ ಹೋಳಿಗೆ ಎಲ್ಲ ಮಾಡ್ಕೋಬೋದು.
ಇದು ಪರ್ಪಲ್ ಕಲರ್ ಸಿಹಿ ಗೆಣಸಿದು. ಇದು ಬೇರೆ ಬೇರೆ ಎಲ್ಲ ಮಿಕ್ಸ್ ಇತ್ತಿದೆ. ಈ ವರ್ಷ ನಾನು ಬೇರೆ ಬೇರೆ ಬೆಡ್ ಮಾಡಿಕೊಂಡು ನೀಲಿ ಬಣ್ಣದ ಬೇರೆ, ಆರೆಂಜ್ ಹಳದಿದ ಬೇರೆ, ಆರೆಂಜ್ ಬೇರೆ, ಒಟ್ಟ 5-6 ಬಣ್ಣದ ಗೆಣಸು ಬೆಳೆದೆ ನಾನು ಇಲ್ಲಿ. ಬೇರೆ ಬೇರೆ ಬೆಡ್ ಮಾಡಿಕೊಂಡು ಒಂದು ಕೆಂಪು, ಒಂದು ಗುಲಾಬಿ, ಹಳದಿ, ನೀಲಿ, ಬಿಳಿ ಮತ್ತು ಆರೆಂಜ್ ಕಲರ್ ಬೆಳೆದೇವಿ. ಇದೆಲ್ಲ ನೀಲಿ ಬಣ್ಣದ ಸಿಹಿ ಗೆಣಸಿದು. ಆಮೇಲೆ ಇದು ಹಳದಿ ಬಣ್ಣದ ಸಿಹಿ ಗೆಣಸು. ಎಲೆ ಎಲ್ಲ ಸೇಮ ಬರ್ತೈತಿ, ಆದ್ರೆ ಗಡ್ಡಿ ಮಾತ್ರ ಹಳದಿ ಬರ್ತೈತಿ ಇದು. ಆಮೇಲೆ ಕೆಸು ಗಡ್ಡೆ ಎಲ್ಲ ಬೆಳೆದೇವಿ. ಇದು ಕರಿ ಕಸು, ಇದು ಕೆಸು ಅಂತ ಹೇಳಿದ್ರೆ ಇದು ಬಿಳಿ ಕೆಸು. ಅಂದ್ರೆ ಬಿಳಿ ಕಾಂಡ ಇದ್ರೆ ಬಿಳಿ ಕೆಸುವು, ಕರಿ ಕಾಂಡ ಇದ್ರೆ ಕರಿ ಕೆಸುವು. ಅಂದ್ರೆ ಗಡ್ಡೆನೂ ಬೇರೆ ಬೇರೆ ರುಚಿ ಇರ್ತೈತಿ, ಭಾರಿ ಆರೋಗ್ಯಕ್ಕೆ ಒಳ್ಳೇದಿದು. ಈ ಎಲಿನೆಲ್ಲ ಪತ್ರೊಡೆ ಮಾಡ್ಬೋದು, ಆಮೇಲೆ ಗಡ್ಡೆ ಎಲ್ಲ ಚಿಪ್ಸು, ಸಾಂಬಾರು, ಪಲ್ಯ ಎಲ್ಲ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಅದ್ಭುತವಾದ ಇದು ಗಡ್ಡೆ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಒಂದು ಈ ಸಲ ಗೆಣಸಿಂದ ವೈವಿಧ್ಯಮಯ ನಾನು ತಾಕುಗಳನ್ನು ಮಾಡೀನಿ. ಅಂದ್ರೆ ಎಲ್ಲ ಕಡೆ ಬೇರೆ ಬೇರೆ ಕಡೆ ಸಿಗ್ತಕ್ಕಂಥ ಗೆಣಸಿನ ಬಳ್ಳಿಗಳನ್ನು ತೊಗೊಂಬಂದು ಮಾಡ್ತಾ ಇದ್ದೀನಿ. ಈಗ ನಮ್ಮ ಸಹಜ ಸಮೃದ್ಧ ಸಂಸ್ಥೆಯವರು ಬಾಗಲಕೋಟೆ ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ಗೆಡ್ಡೆ ಗೆಣಸು ಪ್ರಯೋಗ ವಿಭಾಗ ಐತಿ. ಅಲ್ಲಿ ಅವರು ಇಮಾಮ್ ಸಾಬ್ ಜತ್ತರ್ ಸರ್ ಅಂತ ಅವರು ನಮ್ಗೆ ಧಾರವಾಡದಲ್ಲಿ ಐತೆ ಅದು. ಅವ್ರು ನಮ್ಗೆ ವಿಶೇಷವಾಗಿ ಹಿಂಗೆ ಗೆಡ್ಡೆ ಗೆಣಸು ಬೆಳೆಯೋದಕ್ಕೆ ನಮ್ಮ ಆಸಕ್ತಿ ನೋಡಿ ನೀವೊಂದಿಷ್ಟು ಪ್ಲಾಟ್ ಮಾಡ್ಕೊರಪ್ಪ, ಇನ್ನೂ ವೈವಿಧ್ಯಮಯ ಮಾಡ್ಕೊ ಅಂತೇಳಿ ಗೆಣಸಿನ ಬಳ್ಳಿ ಕೊಟ್ಟಿದ್ರು. ಬೇರೆ ಬೇರೆ ಪ್ಲಾಟ್ ಮಾಡೀನಿ. ಇದು ನೋಡ್ಬೋದು, ಇದು HUB purple 2 ಅಂತೇಳಿ. ಇದೊಂದು ನೇರಳೆ ಬಣ್ಣದ ಗೆಣಸು. ಆಮೇಲೆ ಇದಕ್ಕೆ ಹೋಗಿದ್ವಿ ಇಲ್ಲೇ ಗಂಗಿಬಾವಿ ರೆಸಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಶಶಿಧರ ಎಲೆಗಾರ ಅಂತೇಳಿ ಅವರು ಒಬ್ರು ರೆಸಾರ್ಟ್ ಮಾಡಿದಾರೆ. ಅವರು ಇದ್ರೊಳಗೆ ಇದು ಇತ್ತದ. ಇದನ್ನು ನಾವು ಹಂಗ ಅವ್ರ ಹತ್ರ ಕೇಳಿ ಒಂದ್ ಎರಡು ಬಳ್ಳಿ ಕೊಡ್ರಿ ಅಂತೇಳಿ ಇಸ್ಕೊಂಬಂದಿದ್ದೀವಿ. ಅದು ಗೆಣಸು ಬಿಟ್ಟ ಮೇಲೆ ಗೊತ್ತಾಗತ್ತೆ ಅದು ಯಾವ ಥರ ಗೆಣಸು ಅಂತ. ಅದನ್ನು ಒಂದು ನಾವು ಬೀಜ ಸಂರಕ್ಷಣೆಗೋಸ್ಕರ ಮಾಡಿದ್ದೀವಿ. ಇದು ಭೂ ಆರೆಂಜ್ ಅಂತೇಳಿ, ಅಂದ್ರೆ ಭೂಮಿಯ ಒಂದು ಆರೆಂಜ್.
ಕಿತ್ತಳೆ ಬಣ್ಣದ ಒಂದು ಸಿಹಿ ಗೆಣಸಿದೆ. ಇದನ್ನು ನಾನು ಈ ಸಲ ಜಾಸ್ತಿ ಮಾಡ್ಕೋಬೇಕಂತ ಆಸಕ್ತಿ ಐತಿ. ಆಮೇಲೆ HUB P3 ಅಂತ ಅಂದ್ರೆ ಪರ್ಪಲ್ 3 ಇದು. ಇದು ನೇರಳೆ ಬಣ್ಣ, ಆದ್ರೆ ಇದು ಸ್ವಲ್ಪ ಎಲೆ ದೊಡ್ಡದೈತಿ. ಆಮೇಲೆ ಗೆಣಸು ಬಣ್ಣನೂ ಸ್ವಲ್ಪ ಚೆನ್ನಾಗೈತಿ ಕಲರ್ ಅಂತ ಹೇಳ್ಬೋದು. ಆಮೇಲೆ ಇದು HUB1 ಅಂತೇಳಿ, ಇದು ನೀಲಿ ಸಿಹಿ ಗೆಣಸ. ಇದು ಒಂದು ತಳಿ ಬೇರೆನೆ. ಆಮೇಲೆ ಇದು ಭೂಕೃಷ್ಣ ಅಂತೇಳಿ, ಇದು ಒಂದು ತಳಿ ಬೇರೆನ ಗೆಣಸಿದು. ಆಮೇಲೆ ಇದು ಕೆಂಪು ಸಿಹಿ ಗೆಣಸು ನಮ್ಮ ಕಡೆ ಇರ್ತಕ್ಕಂಥದ್ದು ಇದು. ಆಮೇಲೆ ನಾರ್ಮಲ್ ಏನು ಮಾರ್ಕೆಟ್ನಲ್ಲಿ ಬರ್ತೈತಲ್ಲ ಅದೇ ಸಿಹಿ ಗೆಣಸು. ಆಮೇಲೆ ಇದು ಒಂದು ಕಪ್ಪು ಅರಶಿನ, ಕಪ್ಪು ಶುಂಠಿನೂ ಎಲೆ ಇದೇ ಥರ ಬರ್ತೈತಿ, ಕಪ್ಪು ಅರಶಿನದ್ದು ಇದೇ ಎಲೆ ಇದೇ ಥರ ಬರ್ತೈತಿ. ಅದರ ಅರಶಿನ ಬೇರೆ, ಶುಂಠಿನೇ ಬೇರೆ, ಅದನ್ನು ನಾನು ಸಪ್ರೇಟ್ ಮಾಡಿದ್ದೀನಿ. ಆಮೇಲೆ ಇದು ಮ್ಯಾಲ ಗುಲಾಬಿ ಬಣ್ಣ, ಒಳಗ ಬಿಳಿ ಬಣ್ಣದ ಗೆಣಸು ಇರ್ತೈತಿ. ಇದು ನಮ್ಮದೇ ಒಂದು ತಳಿ, ಇದು ಗುಲಾಬಿ ಗೆಣಸು ಅಂತ ಕರಿತೀವಿ. ಇದು ಮಾವಿನಕಾಯಿ ಶುಂಠಿ, ಇದು ಮಾವಿನಕಾಯಿ ಶುಂಠಿ ಇದೊಂದು ತಳಿ ಬೇರೆ ಇದೆ, ಅಂಬೆ ಹಳದಿ ಅಂತ ಕರೀತಾರೆ. ಇದು ಉಪ್ಪಿನಕಾಯಿ, ಆಮೇಲೆ ಚಟ್ನಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟ್ ಇರ್ತೈತಿ ಇದು.